Akashvani Kalaburagi. ಕಲಬುರಗಿಯ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆ ಪುರುಷ ಪ್ರವೇಶಾತಿ ಕುರಿತು ಸಂಸ್ಥೆಯ ಪ್ರಾಂಶುಪಾಲರಾದ ಮುರಳೀಧರ್ ರತ್ನಗಿರಿ ಅವರೊಂದಿಗೆ ಸಂದರ್ಶನ. ಇವರನ್ನು ಸಂದರ್ಶಿಸುತ್ತಾರೆ ಸಂಗಮೇಶ್.
ಆತ್ಮೀಯ ಕೇಳುಗರಿಗೆಲ್ಲ ಇಂದಿನ ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ನಾವು I T I admission ಕುರಿತಾಗಿ ಸಮಗ್ರವಾದ ಮಾಹಿತಿಯನ್ನು ಮಾಡಿಕೊಳ್ಳೋಣ. ಈ ವಿಷಯವಾಗಿ ತಮಗೆಲ್ಲ ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ಸ್ಟುಡಿಯೋದಲ್ಲಿ ಉಪಸ್ಥಿತರಿದ್ದಾರೆ ಕಲಬುರಗಿಯ ಸರ್ಕಾರಿ I T I ಪುರುಷ ಪ್ರಾಚಾರ್ಯರಾದಂತಹ ಮುರಳೀಧರ್ ರತ್ನಗಿರಿ ಅವರು. ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಹಾಗೂ ನಮಸ್ಕಾರ.
ನಮಸ್ಕಾರ ಆ್ಯಂಡ್ ಧನ್ಯವಾದಗಳು.
ವಿದ್ಯಾರ್ಥಿ ಮಿತ್ರರೇ, ತಮಗೆಲ್ಲ ತಿಳಿದಿರೋ ಹಾಗೆ ಈಗಾಗಲೇ S S L C one results announce ಆಗಿದೆ. ಹೀಗಾಗಿ ತುಂಬಾ ವಿದ್ಯಾರ್ಥಿಗಳು ಮುಂದೆ ಏನ್ ಮಾಡೋದು ಅಂತ ಗೊಂದಲದಲ್ಲಿರ್ತಾರೆ. ಅನೇಕ ಆಪ್ಷನ್ಸ್ಗಳು ಅವ್ರ ಎದುರಿಗೆ ಇರುತ್ತೆ. ಯಾವುದು ಸರಿಯಾದದ್ದು ಅಂತ ಅವರಿಗೆ ಸ್ವಲ್ಪ ಮಾಹಿತಿಯ ಕೊರತೆ ಕೂಡ ಇರುತ್ತೆ. ಹೀಗಾಗಿ ಈ ಕಾರ್ಯಕ್ರಮದಲ್ಲಿ ನಾವು ಕೈಗಾರಿಕಾ ತರಬೇತಿ ಸಂಸ್ಥೆ, ಈ ಸಂಸ್ಥೆಗೆ ಯಾವ ರೀತಿ ಅಡ್ಮಿಷನ್ ಪಡೆದುಕೋಬೇಕು, ಯಾರು ಅರ್ಹರು, ಏನೆಲ್ಲ ಕೋರ್ಸ್ಗಳು ಇವರು ಆಫರ್ ಮಾಡ್ತಾರೆ, ಈ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಸರ್, ಆರಂಭದಲ್ಲಿ ತಿಳಿಸಿ, ಈ I T ಐಗೆ ಅಡ್ಮಿಷನ್ ಪಡಿಲಿಕ್ಕೆ ಅರ್ಹತೆ ಏನು ಸರ್?
ಇದರಲ್ಲಿ ಕೆಲವೊಂದು ಕೋರ್ಸ್ಗಳಿಗೆ eighth pass or tenth fail ಇದು ಆಗಿರ್ಬೇಕು.
ಹ್ಮ್ ಹ್ಮ್ ಹ್ಮ್
ಮತ್ತು ಇನ್ನೊಂದು ಏನಂತಂದರೆ ಎಸ್ ಎಸ್ ಎಲ್ ಸಿ ಮುಗ್ದಿರ್ಬೇಕು. ಏಯ್ತ್ ಪಾಸ್ ಆದವರಿಗೆ ಕೆಲವೊಂದು ಕೋರ್ಸ್ಗಳಿವೆ, then tenth pass ಆದವರಿಗೆ ಕೆಲವೊಂದು ಕೋರ್ಸ್ಗಳಿವೆ.
ಹ್ಮ್ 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 ಸಾಮಾನ್ಯವಾಗಿ ಏನಾಗುತ್ತೆ ಸರ್, ತುಂಬಾ ವರ್ಷಗಳ ಹಿಂದೆನೇ ಏಟ್ತ್ ಪಾಸ್ ಆಗಿರ್ತಾರೆ, ಸ್ವಲ್ಪ ಗ್ಯಾಪ್ ಇರುತ್ತೆ. ಆ ರೀತಿ ವಿದ್ಯಾರ್ಥಿಗಳು ಕೂಡ ತಮ್ಮಲ್ಲಿ ಅಡ್ಮಿಷನ್ ಪಡೆದುಕೊಳ್ಬೋದಾ?
ಖಂಡಿತವಾಗಿ ಅವರಿಗೂ ಸಹ ಪ್ರವೇಶದ ಅವಕಾಶಗಳಿದ್ದಾವೆ.
ಹ್ಮ್ ಹ್ಮ್ ಓಕೆ ಸರ್, ಏಟ್ತ್ ಪಾಸ್ ಅಥವಾ ಟೆಂತ್ ಫೇಲ್ ಅಥವಾ ಟೆಂತ್ ಪಾಸ್, ಈ ಮೂರವರೆಗೂ ಅವಕಾಶಗಳಿದೆ ನಿಮ್ಮಲ್ಲಿ.
ಹೌದು ಹೌದು.
ಸರ್, ಯಾವೆಲ್ಲ ಕೋರ್ಸ್ಗಳು ತಮ್ಮ ಸಂಸ್ಥೆಯಲ್ಲಿ ಲಭ್ಯ ಇದೆ ಸರ್?
ನಮ್ಮ ಸಂಸ್ಥೆಯಲ್ಲಿ ಸುಮಾರು ಹದಿನೈದು ಕೋರ್ಸ್ಗಳಿದ್ದಾವೆ ಸರ್.
ಹ್ಮ್ ಹ್ಮ್
ಆದರೆ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿಗೆ ಪ್ರವೇಶಾತಿ ಕುರಿತಂತೆ ನಮ್ಮಲ್ಲಿ ಹದಿಮೂರು ಟ್ರೇಡ್ಗಳಿಗೆ ಪ್ರವೇಶದ ಸೌಲಭ್ಯ ಅವೈಲೇಬಲ್ ಇದ್ದಾವೆ.
ಹ್ಮ್ ಹ್ಮ್ ಅಂದ್ರೆ ಇದು ಟೆಂತ್ ಪಾಸ್ ಆದವ್ರಿಗೆ, ಟೆಂತ್ ಫೇಲ್ ಆದವ್ರಿಗೆ, ಏಟ್ತ್ ಪಾಸ್ ಆದವ್ರಿಗೆ ಸರ್?
ಇದರಲ್ಲಿ ವೆಲ್ಡರು ಮತ್ತು ಕಾರ್ಪೆಂಟರ್ ಟ್ರೇಡ್ಗೆ ಸಂಬಂಧಿಸಿದಂತೆ eighth pass or tenth fail ಆದರೆ ಎಲಿಜಿಬಿಲಿಟಿ ಆಗುತ್ತೆ.
ಹ್ಮ್ ಹ್ಮ್
ಉಳಿದಿದ್ದೆಲ್ಲ ಕೋರ್ಸ್ಗಳಿಗೆ ಎಸ್ ಎಸ್ ಎಲ್ ಸಿ ಕಂಪಲ್ಸರಿಯಾಗಿ ಪಾಸ್ ಆಗಿರಬೇಕು.
ಕೋರ್ಸ್ಗಳ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡೋದಾದ್ರೆ ಯಾವೆಲ್ಲ ಕೋರ್ಸ್ ಇದೆ ಅಂತ ಹೇಳ್ತೀರಾ ಸರ್?
ಸರ್, ನಮ್ಮಲ್ಲಿ ಹದಿಮೂರು ಟ್ರೇಡ್ಗಳಲ್ಲಿ ಪ್ರವೇಶದ ಅವಕಾಶ ಇದೆ.
ಹ್ಮ್ ಹ್ಮ್
ಅದರಲ್ಲಿ eighth pass or tenth fail ಸಂಬಂಧಿಸಿದಂತೆ ಎರಡು ಟ್ರೇಡ್ಗಳು, ವೆಲ್ಡರ್ ಆಗಿರ್ಬೋದು ಮತ್ತು ಕಾರ್ಪೆಂಟರ್ ಆಗಿರ್ಬೋದು, ಇವುಗಳಲ್ಲಿ ಪ್ರವೇಶದ ಅವಕಾಶಗಳಿದೆ.
ಹ್ಮ್ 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 ಹ್ಮ್
ಇನ್ನು ಉಳಿದವು ಯಾವುದಂದ್ರೆ ಕೋಪಾಲಿ, mechanical diesel fitter, electrician, electronic mechanic, machinist, M M V, T R A C, turner, I C T S M, architectural draftsman, ಇವು ಎರಡು ವರ್ಷದ ಕೋರ್ಸ್ಗಳಿದ್ದಾವೆ.
ಹ್ಮ್ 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 hmm hmm ಹ್ಮ್
ಎಸ್ ಎಸ್ ಎಲ್ ಸಿ ಮುಗ್ದಿರ್ಬೇಕು ಈ ಕೋರ್ಸ್ಗಳಿಗೆ ಸಂಬಂಧಿಸಿದ.
ಓಕೆ ಸರ್, ಈಗ ಈ ಕೋರ್ಸ್ಗಳಿಗೆ ಅಥವಾ ಅಡ್ಮಿಷನ್ ಪಡಿಲಿಕ್ಕೆ ವಿದ್ಯಾರ್ಥಿಗಳು ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಸರ್?
ನಮ್ಮಲ್ಲಿ ಆನ್ಲೈನ್ ಅಪ್ಲಿಕೇಶನ್ ನಾವು ಕರೆದಿದ್ದೀವಿ.
ಹ್ಮ್
ಅದರಲ್ಲಿ W W dot site dot Karnataka dot G O V dot in ಈ ವೆಬ್ಸೈಟ್ದಲ್ಲಿ ಅವರ ಅಪ್ಲಿಕೇಶನ್ಗಳು ಹಾಕ್ಬೋದು.
ಯಾವುದೇ ಕಂಪ್ಯೂಟರ್ ಸೆಂಟ್ರಲ್ಲಿ, ಡಿ ಟಿ ಪಿ ಸೆಂಟರ್ಗಳಲ್ಲಿ ಅಲ್ಲಿ ಅವಕಾಶ ಇದೆ.
ಹ್ಮ್
ಇಲ್ಲ ಅಂತಂದ್ರೆ ನಮ್ಮ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಗಳಲ್ಲಿ ಪ್ರತಿ ಸಂಸ್ಥೆಗಳಲ್ಲೂ ನಾವು ಹೆಲ್ಪ್ ಡೆಸ್ಕ್ ಓಪನ್ ಮಾಡಿದ್ದೀವಿ.
ಹ್ಮ್
ಅಲ್ಲಿಯೂ ಸಹ ತಾವು ಖುದ್ದಾಗಿ ಬಂದು ಅರ್ಜಿಗಳನ್ನು ಹಾಕಬಹುದು.
ಸಹಾಯವಾಣಿ ಅಂತ ಏನಾದರೂ ಇದೆಯಾ ಸರ್ ಇದಕ್ಕೆ?
ಪ್ರತಿಯೊಂದು ಇನ್ಸ್ಟಿಟ್ಯೂಟ್ದಲ್ಲಿ ನಾವು ಸಹಾಯವಾಣಿ ಸಂಖ್ಯೆನೂ ನಾವು ಕೊಟ್ಟಿದ್ದೀವಿ.
ಹ್ಮ್
ಫೋನಿಕ್ಕಾಗಿ ಅವರ ಮಾಹಿತಿಗಳನ್ನು ಪಡೆಯಬಹುದು.
ಪಡಿಬೋದು ಸರ್.
ಅಪ್ಲಿಕೇಶನ್ ಹಾಕಬೇಕಾದ್ರೆ ಅವರು ಖುದ್ದಾಗಿ ಬರಲೇಬೇಕು.
ಹ್ಮ್ ಸರ್, ಈಗ ಅಪ್ಲಿಕೇಶನ್ ಆನ್ಲೈನ್ ಹಾಕ್ಬೋದು ಅಥವಾ ಆಫ್ಲೈನ್ ಹಾಕ್ಬೋದು ಅಂತ ತಾವು ಹೇಳಿದ್ರಿ.
ಇಲ್ಲ, ಈಗ ಸದ್ಯದ ಫಸ್ಟ್ ರೌಂಡ್ ಅಡ್ಮಿಷನ್ ಸಂಬಂಧಿಸಿದಂತೆ ಆನ್ಲೈನಲ್ಲಿ ಕಂಪಲ್ಸರಿಯಾಗಿ ಅಪ್ಲಿಕೇಶನ್ಸ್ ಹಾಕಬೇಕು.
ಹ್ಮ್ ಸರ್, ಆನ್ಲೈನ್ಗೆ ಸಂಬಂಧಪಟ್ಟ ಹಾಗೆ ಈಗ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಅಂತ ಹೇಳಿದ್ರಿ, ಕೊನೆ ದಿನಾಂಕ ಯಾವಾಗಿದೆ ಹೇಳಿ?
ಹೌದು, ಇಪ್ಪತ್ತೆಂಟು ಮೇ ಎರಡು ಸಾವಿರದ ಇಪ್ಪತ್ತೈದರಂದು ಇದು ಕೊನೆಯ ದಿನಾಂಕ ಇದೆ.
ಓಕೆ, ಆನ್ಲೈನ್ ಸಂಬಂಧಪಟ್ಟ ಹಾಗೆ ಕೊನೆಯ ದಿನಾಂಕ ಇಪ್ಪತ್ತೆಂಟು ಮೇ.
ಓಕೆ,
ಸರ್, ಆಫ್ಲೈನ್ಗೆ ಸಂಬಂಧಪಟ್ಟ ಹಾಗೆ ಮಾಹಿತಿ ಕೊಡಿ ಸರ್.
ಆಫ್ಲೈನ್ ಸಂಬಂಧಿಸಿದಂತೆ ತಾವು ಇಪ್ಪತ್ತೊಂಬತ್ತನೇ ತಾರೀಕಿನಿಂದ ನೀವು ಆಫ್ಲೈನ್ ಅಪ್ಲಿಕೇಶನ್ಸ್ನು ಕೊಡ್ಬೋದು.
ಹ್ಮ್
ಸಬ್ಸಿಕ್ವೆಂಟ್ಲಿ ಏನದಂದ್ರೆ ಹನ್ನೆರಡು ಆರು ಎರಡು ಸಾವಿರದ ಇಪ್ಪತ್ತೈದರಂದು ನಾವು till twelve six two thousand twenty ಫೈವ್ವರೆಗೆ ಏನು ಅಪ್ಲಿಕೇಶನ್ಸ್ ಅವು ಬಂದಿರ್ತಾವೆ, ನೆಕ್ಸ್ಟ್ ಡೇ ಹತ್ತು ಗಂಟೆಗೆ ನಾವು ಕೌನ್ಸ್ಲಿಂಗ್ ಮಾಡಿ ಮೆರಿಟ್ ಬೇಸಿಸ್ ಮೇಲೆ ನಾವು ಲೀಸ್ಟ್ ತೆಗೆದು ಕೌನ್ಸ್ಲಿಂಗ್ ಮಾಡಿ ನಾವು ಸೀಟನ್ನು ಅಲಾಟ್ ಮಾಡ್ತೀವಿ.
ಹ್ಮ್ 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 ಹ್ಮ್
ಇದು process till thirty one eight two thousand twenty ಫೈವ್ವರೆಗೆ ಮುಂದುವರಿಯುತ್ತೆ.
Okay sir. Sir, ಈಗ ಆನ್ಲೈನ್ ಆಗಲಿ ಅಥವಾ ಆಫ್ಲೈನ್ ಆಗಲಿ ಅವರಿಗೆ ಕೆಲವೊಂದು ದಾಖಲಾತಿಗಳು ಕಂಪಲ್ಸರಿ ಇರುತ್ತೆ ಅನ್ಸುತ್ತೆ, ಕೆಲವೊಂದು ಡಾಕ್ಯುಮೆಂಟ್ಸ್ಗಳು ತರಬೇಕು ಅಂತ ಇರುತ್ತೆ ಅನ್ಸುತ್ತೆ. ಏನೆಲ್ಲ ಡಾಕ್ಯುಮೆಂಟ್ಸ್ ಅವ್ರು ಪ್ರೊಡ್ಯೂಸ್ ಮಾಡಬೇಕಾಗುತ್ತೆ ಸರ್?
ಈಗ ಅವ್ರದ್ದು S S L C marks card ಇರಬೇಕು, then reservation claim ಮಾಡಿ ಕಲ್ಯಾಣ ಕರ್ನಾಟಕದ್ದು three seventy One ಜೇದು ಅಪ್ಲಿಕೇಶನ್ನು, ಮತ್ತು ತಮ್ಮದು ಕಾಸ್ಟ್ ಸರ್ಟಿಫಿಕೇಟ್ ಇರಬೇಕು, caste and income certificate ಇರಬೇಕು, ಆಧಾರ್ ಕಾರ್ಡ್ ಕಂಪಲ್ಸರಿ ಇದೆ.
ಹ್ಞೂ three seventy one J. ಹ್ಞೂ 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 Aadhaar card ಅಂತ ಅದೇನಾದರೂ ಕಂಪಲ್ಸರಿ? ಹ್ಞೂ ಈಗ ಎಸ್ ಎಸ್ ಎಲ್ ಸಿ ಮೊನ್ನೆ ತಾನೇ ರಿಸಲ್ಟ್ಸ್ ಬಂತಲ್ಲ ಸರ್, ಅವ್ರಿಗಿನ್ನೂ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಕೊಟ್ಟಿರಲ್ಲ, ಪ್ರೊವಿಷನಲ್ ನಡೆಯುತ್ತಾ?
ಪ್ರೊವಿಷನಲ್ ಮಾರ್ಕ್ಸ್ ಕಾರ್ಡ್ ಮೇಲೆ ನಾವು ಆನ್ಲೈನ್ ಅಪ್ಲಿಕೇಶನ್ ತಗೋತೀವಿ.
ಓಕೆ ಸರ್. ಸರ್, ಈಗ ವಿದ್ಯಾರ್ಥಿಗಳಿಗೆ ತುಂಬ ಇನ್ನೊಂದು ಮುಖ್ಯವಾದ ಮಾಹಿತಿ ಬೇಕಾಗಿರೋದು ಈ ಹಾಸ್ಟೆಲ್ ಫೆಸಿಲಿಟಿಗಳ ಬಗ್ಗೆ, ಆ ವ್ಯವಸ್ಥೆ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
ಹಾಂ, I T I ಪ್ರವೇಶಾತಿ ಕುರಿತಂತೆ ಜಿಲ್ಲೆಯಲ್ಲಿ ಅಡ್ಮಿಷನ್ ಮಾಡಿದ ಎಲ್ಲ ಅಭ್ಯರ್ಥಿಗಳಿಗೂ ಸಹ ಹಾಸ್ಟೆಲ್ ಫೆಸಿಲಿಟಿಗಳು ಅವೈಲೇಬಲ್ ಇದ್ದಾವೆ.
ಹ್ಞೂ
And especially government I T I men Kalaburagi ಸಂಬಂಧಿಸಿದಂತೆ ಅಲ್ಲೇ ನಮ್ಮದು ಒಂದು ಹಾಸ್ಟೆಲ್ ಸೆಟಪ್ ಇದೆ.
ಹ್ಞೂ ಹ್ಞೂ
ಅವರಿಗೆ ಹೆಚ್ಚಿನ ಅವಕಾಶಗಳು ದೊರಕ್ತವೆ.
ಹ್ಞೂ ಅಲ್ಲಿ ಅರ್ಜಿ ಹಾಕೋದು ಯಾವ ರೀತಿ ಸರ್? ಅಡ್ಮಿಷನ್ ಮಾಡಿದ ನಂತರ?
ಅಡ್ಮಿಷನ್ ಆದಮೇಲೆ ಅವ್ರ ಅಪ್ಲಿಕೇಶನ್ ಹಾಕಬೇಕು ಅಲ್ಲಿ.
ಓಕೆ ಸರ್. ಸರ್, ಈಗ ಅಡ್ಮಿಷನ್ ಸಂಬಂಧಪಟ್ಟ ಹಾಗೆ ತಾವು ಹೇಳ್ತಿದ್ರಿ ಅಪ್ಲಿಕೇಶನ್ ಹಾಕಿದ ಮೇಲೆ ಅದು ನಮ್ಮ ಮೆರಿಟ್ ಆಧಾರದ ಮೇಲೆ ಅವರಿಗೆ ಸೀಟ್ ಅಲೋಕೇಶನ್ ಮಾಡ್ತೀವಿ ಅಂತ. ಅಂದರೆ ಎಷ್ಟು ಪರ್ಸೆಂಟೇಜ್ ಆದವರಿಗೆ ಇಲ್ಲಿ ನಿಮಗೆ ಸೀಟ್ ಸಿಗುವಂಥ ಚಾನ್ಸಸ್ ಇರುತ್ತೆ ಜನರಲಿ?
ಖಡಾಖಂಡಿತವಾಗಿ ಆ ರೀತಿಲಿಂದ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹಾಂ
ಆನ್ಲೈನ್ ಏನು ಅಪ್ಲಿಕೇಶನ್ ಹಾಕಿರ್ತಾರೆ, ಅದ there will be a merit list ಮಾಡ್ತಾರೆ.
ಹ್ಞೂ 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 ಹ್ಞೂ
ಸೀಟ್ ಅಲಾಟ್ಮೆಂಟ್ದಲ್ಲಿ reservation criteria, merit cum reservation ಏನು ಕರ್ನಾಟಕ ರೂಲ್ಸ್ ಏನಿದೆ ಅದರ ಪ್ರಕಾರ ಅವರಿಗೆ ಸೀಟ್ ಅಲಾಟ್ಮೆಂಟ್ ಆಗ್ತದೆ.
ಹ್ಞೂ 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 ಈಗ ಬೇರೆ ಬೇರೆ ಕೋರ್ಸ್ಗಳಿಗೆ ಬೇರೆ ಬೇರೆ ಇಂಟೇಕ್ ಇರುತ್ತೆ ಸರ್ ನಿಮ್ಮಲ್ಲಿ?
ಹೌದು, ಕೆಲವೊಂದು ಕೋರ್ಸ್ಗಳಿಗೆ ಬೇರೆ ಇಂಟೇಕ್ ಇರುತ್ತೆ.
ಹ್ಞೂ
ಕೆಲವು ಯೂಶ್ವಲಿ ನಮ್ಮಲ್ಲಿ ಇಂಟೇಕ್ ಕೆಪಾಸಿಟಿ ಟ್ವೆಂಟಿ ಇರುತ್ತೆ, ಕೆಲವೊಂದು ಕೋರ್ಸ್ಗಳಿಗೆ ಟ್ವೆಂಟಿ ಫೋರ್ ಇರುತ್ತೆ.
ಎಷ್ಟಿದೆ ಹೇಳಿ ಸರ್? ಹ್ಞೂ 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 ಈಗ ಸಾಮಾನ್ಯವಾಗಿ ಈ ಭಾಗದಲ್ಲಿ ತುಂಬ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಕೂಡ I T I ಮಾಡಬೇಕು ಅಂತ ಇಷ್ಟಪಡ್ತಾರೆ.
ಈ ರೀತಿಲಿಂದ
ಹಾಂ
ಹೆಚ್ಚಾಗಿ ಗ್ರಾಮೀಣ ಪ್ರದೇಶದ ಅಭ್ಯರ್ಥಿಗಳ I T I admission.
ಹೌದು ಸರ್. ಈಗ ಸಾಮಾನ್ಯವಾಗಿ ಅವರೆಲ್ಲ ಕನ್ನಡ ಮಾಧ್ಯಮದಲ್ಲಿ ಓದಿರ್ತಾರೆ. ತಮ್ಮಲ್ಲಿ ಮೀಡಿಯಂ ಆಫ್ ಇನ್ಸ್ಟ್ರಕ್ಷನ್ ಯಾವ್ದಿರುತ್ತೆ sir?
Medium of instruction English ಇದೆ, ಬಟ್ ನಾವು ಟೀಚ್ ಅದು ಮಾಡೋದು ಕನ್ನಡನೂ ಬಹಳಷ್ಟು ಯೂಸ್ ಮಾಡಿಕೊಂಡು ಹುಡುಗರಿಗೆ ತಿಳಿಯೋ ಹಾಗೆ ನಾವು ಹೇಳ್ಕೊಡ್ತೀವಿ.
ಹ್ಮ್ ಹ್ಮ್. ಈಗ ಸಾಮಾನ್ಯವಾಗಿ ಈಗ ಎಸ್ ಎಸ್ ಎಲ್ ಸಿ ನಂತರ I T I ಮಾಡೋ ವಿದ್ಯಾರ್ಥಿಗಳಿಗೆ ಈ ನಮಗೆ ಕ್ಲಿಷ್ಟ ಆಗಬಹುದು, ಇಲ್ಲಿ ನಾವು ಪಾಸ್ ಆಗದೆ ಅರ್ಧಕ್ಕೆ ಡ್ರಾಪ್ ಔಟ್ ಆಗಬಹುದು, ಈ ಎಲ್ಲ ಕೆಲವೊಂದು ತಪ್ಪು ಕಲ್ಪನೆ ಇರುತ್ತೆ ಸರ್.
ಹೌದು.
ಆ ವಿದ್ಯಾರ್ಥಿಗಳಿಗೆ ಏನ್ ಕಿವಿ ಮಾತು ಹೇಳ್ತೀರಾ ಸರ್?
ಆ ರೀತಿಲಿಂದ ಏನೂ ಇಲ್ಲ. I T I ಅಂತಂದರೆ basically it's a skill oriented program. ಇದರಲ್ಲಿ ಹೆಚ್ಚಾನ ಹೆಚ್ಚು ಪ್ರಾಕ್ಟಿಕಲ್ ಓರಿಯೆಂಟೆಡ್ ಇರುತ್ತೆ. Seventy percent of the syllabus is a practical, whereas thirty percent is a theoretical part ಇರುತ್ತೆ. ಹೀಗಾಗಿ ಥಿಯರೆಟಿಕಲ್ ಪಾರ್ಟ್ನು ಅಷ್ಟು ಟಫ್ ಆಗಿರಲ್ಲ. ನಮ್ಮಲ್ಲಿ ಏನು ಟ್ರೈನರ್ಸ್ ಇದ್ದಾರೆ, they are very well qualified, well trained trainers ಇರ್ತಾರೆ. ಅವರು ಸರಳವಾಗಿ I T I pass ಆಗುವ ಹಾಗೆ ನಮ್ಮಲ್ಲಿ ಟೀಚಿಂಗ್ ಮೆಥಡಾಲಜಿ ಯೂಸ್ ಮಾಡಿಕೊಂಡು ಟ್ರೈನಿಂಗ್ ಕೊಡ್ತಾರೆ.
ಸರ್, ಈಗ ಇನ್ನೊಂದು ಸಮಸ್ಯೆ ಅಂದ್ರೆ ತುಂಬಾ ವಿದ್ಯಾರ್ಥಿಗಳು ಹಣಕಾಸಿನ ಪರಿಸ್ಥಿತಿ ಅಷ್ಟು ಒಳ್ಳೇದಿರಲ್ಲ. ಅವರು ಶಿಷ್ಯವೇತನದ ಬಗ್ಗೆ ಸ್ವಲ್ಪ ಮಾಹಿತಿ ಕೂಡ ಕೇಳ್ತಿರ್ತಾರೆ. ಸೊ ಸ್ಕಾಲರ್ಶಿಪ್ ಬಗ್ಗೆ ಏನಾದರೂ ಅವಕಾಶಗಳಿದೆಯಾ ಸರ್ ನಿಮ್ಮಲ್ಲಿ?
ಖಂಡಿತವಾಗಿಯೂ. ಎಲ್ಲ ಎಸ್ ಸಿ ಎಸ್ ಟಿ ಆಯಿತು, ಬಿ ಸಿ ಎಮ್ ಆಯಿತು, ಮೈನಾರಿಟಿ ಆಗಲಿ, ಎಲ್ಲರೂ eligible for the scholarship. And moreover ನಂಬಲ್ಲಿ ಪ್ರತಿ ವರ್ಷ ಕೇವಲ ಹನ್ನೆರಡು ನೂರು ರೂಪಾಯಿ ಫೀಸ್ ಇದೆ.
ಹ್ಮ್
ಎರಡು ವರ್ಷದ ಕೋರ್ಸ್ ಇದ್ದಾರೆ. ಪ್ರತಿ ವರ್ಷ ಹನ್ನೆರಡು ನೂರು ರೂಪಾಯಿ ಫೀಸ್ ಕೊಟ್ಟರೆ ಸಾಕು, ಅತಂದು ಅಡ್ಮಿಷನ್ ಕಂಪ್ಲೀಟ್ ಆಗುತ್ತೆ.
ಹ್ಮ್ ಹ್ಮ್ ಅಂದ್ರೆ ಅಡ್ಮಿಷನ್ ಸಲುವಾಗಿ ಫೀ ಇರೋದೇ ಹನ್ನೆರಡು ನೂರು ಸರ್?
ಹನ್ನೆರಡು ನೂರು.
ಹಾ, ಒಂದು ವರ್ಷಕ್ಕೆ ಹನ್ನೆರಡು ನೂರು, ಇನ್ನೊಂದು ವರ್ಷಕ್ಕೆ ಹನ್ನೆರಡು ನೂರು.
ಹನ್ನೆರಡು ನೂರು. ಒನ್ ಇಯರ್ ಕೋರ್ಸ್ ಇತ್ತು ಕೇವಲ ಹನ್ನೆರಡು ನೂರು.
ಓಕೆ ಓಕೆ ಈ ಕೋರ್ಸ್ಗಳಲ್ಲಿ ಅವಧಿ ತಾವು ಒಂದು ವರ್ಷ ಅಂತ ಹೇಳ್ತಿದ್ರಿ, ಎರಡು ವರ್ಷ ಅಂತ ಹೇಳ್ತಿದ್ರಿ. ಈ ಬೇರೆ ಬೇರೆ ಕೋರ್ಸ್ಗಳಿಗೆ ಬೇರೆ ಬೇರೆ ಅವಧಿ ಇದೆಯಾ ಸರ್?
ಈಗ ಹೇಳ್ದಲ್ಲ, ಈಗ ನಮ್ಮ I T ಐಗೆ ಸಂಬಂಧಿಸಿದಂತೆ ವೆಲ್ಡರ್ ಆಗಿರ್ಬೋದು, ಕಾರ್ಪೆಂಟರ್ ಆಗಿರ್ಬೋದು and COPA, this is one year course.
Okay.
Remaining ಬೇರೆ ಏನಿದಾವೆ, electrician, fitter, motor mechanic vehicle, ಇವೆಲ್ಲ ಟೂ ಇಯರ್ ಕೋರ್ಸ್ ಇದಾವೆ.
ಹ್ಮ್
ಇದರಲ್ಲಿ mechanic diesel is also one year course.
Okay okay ಈಗ ಸಾಮಾನ್ಯವಾಗಿ ಕೆಲವೊಂದು ಕೋರ್ಸ್ಗಳಿಗೆ ತುಂಬಾ ಹೈ ಡಿಮಾಂಡ್ ಇರುತ್ತೆ ಅಂತ ಕೇಳಿರ್ತೀವಿ ಸರ್ ನಾವು. ಆ ಥರ ಕೋರ್ಸ್ ಯಾವ್ದಾದ್ರು ನಿಮ್ಮಲ್ಲಿ ಇದೆಯಾ?
ಈಗ ತಮಗೆ ಹೇಳಬೇಕಾದ್ರೆ ಯಾವುದೇ ಕೋರ್ಸ್ ಒಳ್ಳೆ ರೀತಿಲಿಂದ ಪಾಸ್ ಆದಂದ್ರೆ ಹುಡುಗರಿಗೆ ಜಾಬ್ ಆಪರ್ಚುನಿಟೀಸ್ ಅವಕಾಶಗಳು ಇದ್ದೇ ಇದ್ದಾವೆ. ಹೈ ಡಿಮ್ಯಾಂಡ್ ಅಂತ ಯಾವ ಆ ರೀತಿಲಿಂದ ಏನೂ ಇಲ್ಲ. ಅವ್ರು ಡಿಪೆಂಡ್ ಆನ್ their interest. ಕೆಲವೊಂದು ಮೆಕ್ಯಾನಿಕಲ್ ಓರಿಯೆಂಟೆಡ್ ಮಾಡ್ಬೇಕಂತಾರೆ, ಕೆಲವೊಂದು ಎಲೆಕ್ಟ್ರಿಕಲ್ ಓರಿಯೆಂಟೆಡ್ ಮಾಡ್ಬೇಕಂತಾರೆ. ಆದ್ರೆ ಅವರಿಗೆ ಜಾಬಿನ ಅವಕಾಶ ಬಹಳಷ್ಟು ಇದಾವೆ. ಎಲ್ಲ ಪ್ರತಿಯೊಂದು ಟ್ರೇಡಿಗ್ನು ಜಾಬಿನ ಅವಕಾಶ ಇದೆ.
ಸರ್, ಅದೇ ಈಗ ಪ್ರತಿಯೊಂದು ಕೋರ್ಸ್ ನಂತರ ಸಾಮಾನ್ಯವಾಗಿ ವಿದ್ಯಾರ್ಥಿಗಳು ಆರ್ಥಿಕವಾಗಿ ಸ್ವಾವಲಂಬನೆಯನ್ನು ಆದಷ್ಟು ಬೇಗ ಸಾಧಿಸಬೇಕು ಅಂತ ಬೇರೆ ಬೇರೆ ಪ್ರೊಫೆಷನಲ್ ಕೋರ್ಸ್ಗಳನ್ನ ಆಯ್ಕೆ ಮಾಡ್ಕೋತಾರೆ. ಈಗ I T I ಸಂಸ್ಥೆ ಈ ಉದ್ಯೋಗವನ್ನು ಖಾತ್ರಿ ಮಾಡಲಿಕ್ಕೆ ಇದ್ರ ಪಾತ್ರ ಏನಂತೀರ ಸರ್ ತಾವು?
ಕೇವಲ ಎರಡು ವರ್ಷ ಕೋರ್ಸ್ ಮಾಡಿದಾರ he is ready to be employable.
ಹ್ಮ್
ಅವನಿಗೆ ಉದ್ಯೋಗದ ಅವಕಾಶಗಳು ಬಹಳಷ್ಟಿದೆ. ಈ ಅವಕಾಶ ತಮ್ಮ ಬೇರೆ ಯಾವ ಕೋರ್ಸಲ್ಲಿ ನೀವು ಕಾಣಲ್ಲ.
ಹ್ಮ್.
ಎರಡು ವರ್ಷ ಹುಡುಗರು ಟ್ರೈನಿಂಗ್ ಮಾಡ್ತಾರಂತಾರೆ. ನಮ್ಮಲ್ಲಿ ಸುಮಾರು ಹದಿನೆಂಟರಿಂದ ಇಪ್ಪತ್ತು ಸಾವಿರ ರೂಪಾಯಿ ಪ್ರತಿ ತಿಂಗಳದಂಗ ಕಂಪ್ನಿಯವರು ಬಂದು ಕ್ಯಾಂಪಸ್ ಡ್ರೈವ್ ಮಾಡಿಕೊಂಡು ಹುಡುಗರಿಗೆ ಪ್ಲೇಸ್ಮೆಂಟ್ ಅವಕಾಶ ಕೊಡ್ತಾರೆ.
ಪ್ಲೇಸ್ಮೆಂಟ್ ಬಗ್ಗೆ ತಾವು ಹೇಳ್ತಾ ಇದ್ರಿ ಸರ್. ಯಾವೆಲ್ಲ ಸಂಸ್ಥೆಗಳು, ಕಂಪನಿಗಳು ತಮ್ಮಲ್ಲಿ ಕ್ಯಾಂಪಸ್ಗಾಗಿ ಬರುತ್ತೆ ಸರ್?
ನಮ್ಮಲ್ಲಿ ಇಂಟರ್ನ್ಯಾಷನಲ್ ಕಂಪ್ನೀಸ್ ರ್ಯಾಕ್ ಸಿರಮಿಕ್ ಆಗಿರ್ಬೋದು, ಬೇರೆ ಕಂಪ್ನಿಗಳಾಗಿರ್ಬೋದು, ಅವು ಬರುತ್ತೆ. ಆ್ಯಂಡ್ ನಮ್ಮಲ್ಲಿ public sector companies H A L, B H L, B A L, ಮತ್ತು ಟೊಯೋಟಾ, Then ಹೋಂಡಾ, ಈ ರೀತಿಲಿಂದ ರೆಪ್ಯೂ ಭಾಳಷ್ಟು ರೆಪ್ಯೂಟೆಡ್ ಕಂಪ್ನೀಸ್ ನಮ್ಮಲ್ಲಿ ಕ್ಯಾಂಪಸ್ ಡ್ರೈವ್ಸ್ ಒಳಗೆ ಬರ್ತಾರೆ.
ಹ್ಮ್. ಈಗ ನಾವು I T I men Kalaburagi ಸಂಸ್ಥೆ ಬಗ್ಗೆ ಕೇಳಿದ್ವಿ ಸರ್. ತುಂಬಾ ಆ, ಮಹೋನ್ನತವಾದ ಸಂಸ್ಥೆ. ಇಲ್ಲಿರುವಂತಹ ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ಆ, ಮಾಹಿತಿ ಕೊಡ್ತೀರಾ ಸರ್?
ಈಗ ನಮ್ಮಲ್ಲಿ ನಾ ಹೇಳಿದ ಆಲ್ರೆಡಿ ಹದಿನೈದು ಟ್ರೇಡ್ಸ್ ಇದ್ದಾವೆ. ಅದಕ್ಕೆ ಸಂಬಂಧಿಸಿದಂತೆ ನಮ್ಮಲ್ಲಿ ಕಂಪ್ಲೀಟ್ ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಇದೆ ಆ್ಯಂಡ್ ಒಳ್ಳೆ ಟ್ರೈನರ್ಸ್, ವೆಲ್ ಕ್ವಾಲಿಫೈಡ್ ಟ್ರೈನರ್ಸ್ನೂ ಇದ್ದಾರೆ.
ಹ್ಮ್. ಹ್ಮ್. ಹ್ಮ್.
ನಮ್ಮದು ಬಿಲ್ಡಿಂಗ್ ಆಗಿರೋದು ಹತ್ತೊಂಬತ್ತು ನೂರ ಅರವತ್ತ್ಮೂರರಲ್ಲಿ, ಬಹಳಷ್ಟು ಹಳೆಯ ಕಟ್ಟಡ ಇದೆ.
ಹ್ಮ್ ಹ್ಮ್.
ಈಗ ಮೊನ್ನೆ ನಮ್ಮ ಸಚಿವರು ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಸಾಹೇಬರು ನಮ್ಮ ಖಾತೆಯ ಸಚಿವರಾಗಿರೋದ್ರಿಂದ ನಮ್ಮ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆ ಪುರುಷ Kalaburagi ಗೆ ಸಂಬಂಧಿಸಿದಂತೆ ಇಪ್ಪತ್ತು ಕೋಟಿಯಲ್ಲಿ ಹೊಸ ಕಟ್ಟಡವನ್ನು ಕಟ್ಟಿಸ್ಕೊಡ್ಲಿಕ್ಕತ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್. ಹ್ಮ್.
And two point five crore tools and equipments ನಮ್ಗೆ ಹೊಸದಾಗಿ ಹೊರಟಿತ್ತು ಬರ್ಲಿಕ್ಕತ್ತವ.
hmm. ಹ್ಮ್. ಈಗ I T I men ಬಿಟ್ಟು ಮತ್ತೆ ಬೇರೆ ಸರ್ಕಾರಿ ಸಂಸ್ಥೆಗಳಲ್ಲೂ ಕೂಡ ಅವಕಾಶಗಳು ಸೇಮ್ ಇರುತ್ತಲ್ಲ ಸರ್ ಎಲ್ಲ ಈ ಪ್ರಕ್ರಿಯೆ?
ಎಲ್ ಪ್ರಕ್ರಿಯೆ ಇರೋದು ಎಲ್ಲ ಸಂಸ್ಥೆಗಳಲ್ಲಿಯೂ ಸೇಮ್. ನಮ್ಮ Kalaburagi ಜಿಲ್ಲೆಯಾದಂಥ ಕರ್ನಾಟಕ ವ್ಯಾಪ್ತಿಯಲ್ಲಿ ಎಲ್ಲ ಸಂ ಸರ್ಕಾರಿ ಸಂಸ್ಥೆಗಳಲ್ಲಿ ಮತ್ತು ಏಡೆಡ್ ಸಂಸ್ಥೆಗಳಲ್ಲಿ ಇರುವುದು ಒಂದೇ ಪ್ರೊಸೀಜರ್.
ಹ್ಮ್ ಹ್ಮ್. ಈಗ ಮತ್ತೆ ವಿಶೇಷವಾಗಿ ಹಿಂದುಳಿದ ವರ್ಗದವ್ರಿಗೆ ಏನಾದರೂ ವಿಶೇಷವಾಗಿ ಅವರಿಗೆ ಲ್ಯಾಪ್ಟಾಪ್ ಕೊಡುವಂಥ ಸೌಲಭ್ಯ ಏನಾದರೂ ಇದೆಯಾ ಸರ್?
ಸರ್ಕಾರದಿಂದ ಕೆಲವೊಂದು ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಲ್ಯಾಪ್ಟಾಪ್ ಆಗಲಿ ಮತ್ತು ಟೂಲ್ ಕಿಟ್ ಆಗಲಿ, ಸ್ಟೇಷ್ನರೀಸ್ ಆಗಲಿ, ಈ ರೀತಿಯಲ್ಲಿ ಮತ್ತು ಯೂನಿಫಾರ್ಮ್ ಆಗಲಿ, ಈ ಸೌಲಭ್ಯಗಳು ದೊರಕ್ತಾ ಇವೆ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಆ್ಯಂಡ್ ಡಿಪೆಂಡ್ ಆನ್ ಪ್ರತಿ ವರ್ಷ ಸರ್ಕಾರ ಯಾವುದು ರೀತಿಯಲ್ಲಿಂದ ಕೊಡ್ತದೆ ಆ ಬಂದು ಅಂತಾರೆ, ಆ ರೀತಿಯಿಂದ ನಾವು ಹಂಚಿಕೆ ಮಾಡ್ತೀವಿ.
ಹ್ಮ್ ಹ್ಮ್. ಹ್ಮ್ ಸರ್, ಆಗಲೇ ಹೇಳಿದ್ರಿ ತಾವು ಕೆಲವೊಂದು ಕೋರ್ಸ್ಗಳು ಒಂದು ವರ್ಷದಿದೆ, ಕೆಲವೊಂದು ಕೋರ್ಸ್ಗಳು ಎರಡು ವರ್ಷದಿದೆ ಅಂತ. ಅಸೆಸ್ಮೆಂಟ್ ಯಾವ ರೀತಿ ಮಾಡ್ತೀರಾ ಸರ್? ಇದು ಇಯರ್ಲಿ ಅಸೆಸ್ಮೆಂಟ್ ಆಗುತ್ತಾ ಅಥವಾ ಹೇಗೆ ಮಾಡ್ತೀರಾ ಸರ್ ವಿದ್ಯಾರ್ಥಿಗಳ ಅಸೆಸ್ಮೆಂಟನ್ನು?
ಪ್ರತಿ ವರ್ಷ ನಮ್ಮಲ್ಲಿ ಪರೀಕ್ಷೆ ಆಗುತ್ತೆ, ವಾರ್ಷಿಕ ಪರೀಕ್ಷೆ.
ಹ್ಮ್ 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 ಅಂತ ಇರುತ್ತೆ. ಹಾಂ.
ಈಗ ಟೂ ಇಯರ್ಸ್ ಕೋರ್ಸ್ ಇತ್ತಂದರೆ ಎರಡು ಪರೀಕ್ಷೆ ಆಗ್ತವೆ. ಫಸ್ಟ್ ಇಯರ್ದು ಒಂದು ಪರೀಕ್ಷೆ ಆಗುತ್ತೆ, ಸೆಕೆಂಡ್ ಇಯರ್ ಒಂದು ಪರೀಕ್ಷೆ ಆಗುತ್ತೆ.
ಹ್ಮ್ ಹ್ಮ್. ಈಗ ತುಂಬ ಜನ I T I ಕೋರ್ಸ್ಗಳನ್ನು ಎನ್ರೋಲ್ ಮಾಡಿ ನಂತರ ಜಾಬ್ಗೆ ಹೋಗುವಂಥ ಪರಿಸ್ಥಿತಿ ನಾವು ನೋಡ್ತೀವಿ. ಕೆಲವೊಬ್ಬರು ವಿದ್ಯಾರ್ಥಿಗಳಿಲ್ಲ, ನಾನು ಇನ್ನೂ ಹೈಯರ್ ಎಜುಕೇಷನ್ ಮಾಡಬೇಕು ಅನ್ನೋರಿಗೆ ಏನೆಲ್ಲ ಅವಕಾಶಗಳಿದೆ ಸರ್?
ಈಗ I T I ಮುಗಿಸಿದವರು ಮುಂದೆ ಡಿಪ್ಲೊಮಾ ಹೋಗ್ಬೋದು.
ಹ್ಮ್
ಅದರಲ್ಲಿ ಎರಡು ಇಯರ್ ಟೂ ಇಯರ್ ಕೋರ್ಸ್ ಮುಗಿಸಿದವರಿಗೆ ಲ್ಯಾಟ್ರಲ್ ಎಂಟ್ರಿ ಸಿಸ್ಟಮ್ನಲ್ಲಿ ಡೈರೆಕ್ಟ್ ಡಿಪ್ಲೊಮಾದಲ್ಲಿ ಪ್ರವೇಶದ ಅವಕಾಶ ಇದೆ.
ಹ್ಮ್. ಅಂದರೆ ಎಲ್ಲ ಟ್ರೇಡ್ಗಳಿಗೂ ಅವಕಾಶ ಇದೆ ಸರ್ ಡಿಪ್ಲೊಮೊ?
ಎಲ್ಲ ಟ್ರೇಡ್ಗಳಿಗಲ್ಲೂ ಅವಕಾಶ ಇದೆ, ಎಸ್ಪೆಷಲಿ ಇಂಜಿನಿಯರಿಂಗ್ ಟ್ರೇಡ್ಗೆ ಸಂಬಂಧಿಸಿದಂತೆ.
ಹಾಂ ಹಾಂ. ಹ್ಮ್ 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 ಹ್ಮ್. ನಾನ್ ಇಂಜಿನಿಯರಿಂಗ್ ಆದರೆ ಅವರು ನೆಕ್ಸ್ಟ್ ಏನು ಮಾಡೋದು ತುಂಬ ಉತ್ತಮ ಅಂತ ಹೇಳ್ತಾರೆ ಸರ್? ಈಗ I T I ಎರಡು ವರ್ಷ ಓದ್ತಾರೆ, ನೆಕ್ಸ್ಟ್ ಏನು ಮಾಡಬೇಕು ನಾವು ಅನ್ನೋ ಗೊಂದಲದಲ್ಲಿ ಇದ್ದರೆ ಅವ್ರಿಗೆ ಯಾವ ರೀತಿ ಮಾರ್ಗದರ್ಶನ ಮಾಡ್ತಾರೆ ಸರ್?
ಈಗ ನಾವು ಏನು ಸಜೆಸ್ಟ್ ಮಾಡ್ತೀವಿ ಅಂತಂದರೆ, I T I ಮುಗಿದಗಳೇ ಇಮಿಡಿಯೇಟ್ಲಿ ನೀವು ಒಂದು ವರ್ಷದ ಅಪ್ರೆಂಟಿಸ್ ಟ್ರೈನಿಂಗ್ ಮಾಡ್ಕೊಳ್ಳಿ.
ಅಂದ್ರೆ ಅದು ಕಾಲೇಜ್ ಮುಖಾಂತರನೇ ಆಗುತ್ತಾ ಸರ್ ಅಥವಾ ಅವ್ರು ಇಂಡಿಪೆಂಡೆಂಟ್ ಆಗಿ ಮಾಡ್ಕೋಬೇಕಾ ಅದನ್ನ?
That will ಇಲ್ಲ, ಅದು ನಮ್ಮಲ್ಲಿ ನ್ಯಾಷನಲ್ ಅಪ್ರೆಂಟಿಸ್ ಪೋರ್ಟಲ್ ಅಂತಿದೆ, ಅಲ್ಲಿ ರಿಜಿಸ್ಟ್ರೇಷನ್ ಅದು ಮಾಡಿಕೊಂಡು ನಮ್ಮಲ್ಲಿ ಕ್ಯಾಂಪಸ್ ಡ್ರೈವ್ದಲ್ಲಿಯೂ ಸಹ ಅಪ್ರೆಂಟಿಸ್ ಸಲುವಾಗಿ ನಾವು ಅವಕಾಶಗಳಿರ್ತಾವೆ.
ಓಕೆ. ಹಾಂ ಹಾಂ. ಹ್ಮ್ ಹ್ಮ್
ಅಲ್ಲಿ ಬಂದು ಸೆಲೆಕ್ಷನ್ ಅದು ಆಯ್ತಂದರೆ ಕನ್ಸರ್ನ್ ಕಂಪ್ನಿಯವರು ಅಪ್ರೆಂಟಿಸ್ ಸಲುವಾಗಿ ಹೈರ್ ಮಾಡ್ತಾರೆ.
ಹ್ಮ್. ಸರ್, ಆಗಲೇ ತಾವು ಪ್ರವೇಶಾತಿ ಬಗ್ಗೆ ಮಾಹಿತಿ ಕೊಡ್ತಾ ಇದ್ರಿ. ಅಕಾಡೆಮಿಕ್ ಸ್ಟಾರ್ಟ್ ಆಗೋದು ಯಾವಾಗಿಂದ ಸರ್?
ಫಸ್ಟ್ ಆಫ್ ಸೆಪ್ಟೆಂಬರ್ಲಿಂದ ನಮ್ಮಲ್ಲಿ ಅಕಾಡೆಮಿಕ್ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟ್ ಆಗುತ್ತೆ ಸರ್. ಈಗ ಹೆಚ್ಚಿನ ಮಾಹಿತಿ ಸಲುವಾಗಿ
ಲೈನ್ ನಂಬರ್ ಇದೆ, ತಾವು ಕಾಲ್ ಮಾಡಿದ್ರೆ ನಮ್ಮದು ಎಲ್ಲ ಕ್ವೆರೀಸ್ಗಳಿಗೆ ಆನ್ಸರ್ ಸಿಗುತ್ತೆ.
ಹ್ಮ್
Number seven two five nine two seven two one four six.
Sir, ಈಗ Kalaburagi ಯಲ್ಲಿ I T I men ಅನ್ನೋದು ದೊಡ್ಡ ಸಂಸ್ಥೆ ಬಿಟ್ಟು ಬೇರೆ ಎಲ್- ಸರ್ಕಾರಿ ಸಂಸ್ಥೆಗಳು ಎಷ್ಟಿದೆ ಸರ್ I T I ಸಂಸ್ಥೆಗಳು?
Kalaburagi ಜಿಲ್ಲೆಯಲ್ಲಿ ಸುಮಾರು ಹನ್ನೆರಡು ಸರ್ಕಾರಿ ಕೈಗಾರಿಕಾ ಸಂಸ್ಥೆಗಳಿದ್ದಾವೆ.
ಹ್ಮ್ ಹ್ಮ್
ಅದರಲ್ಲಿ ಒಂಬತ್ತು ಏಡೆಡ್ ಇನ್ಸ್ಟಿಟ್ಯೂಟ್ಸ್ ಇದ್ದಾವೆ.
ಓಕೆ, ಹನ್ನೆರಡು ಪ್ಯೂರ್ ಗೌರ್ಮೆಂಟ್ ಸಂಸ್ಥೆಗಳು.
ಪ್ಯೂರ್ ಗೌರ್ಮೆಂಟು, ಒಂಬತ್ತು ಏಡೆಡ್ ಇನ್ಸ್ಟಿಟ್ಯೂಟ್ಸ್.
ಹ್ಮ್ ಸರ್, ಸಾಮಾನ್ಯವಾಗಿ ವಿದ್ಯಾರ್ಥಿಗಳು ಸರ್ಕಾರಿ ನೌಕರಿಯಲ್ಲಿ ಸೇರ್ಕೋಬೇಕು ಅನ್ನೋದು ಅವರ ಮಹದಾಸೆ ಆಗಿರುತ್ತೆ. ಹೀಗಾಗಿ I T I ಮುಗಿಸಿದ ನಂತರ ಸರ್ಕಾರಿ ಅಥವಾ ಅರೆ ಸರ್ಕಾರಿ ಸಂಸ್ಥೆಗಳಲ್ಲಿ ಏನೆಲ್ಲ ಅವಕಾಶಗಳಿದೆ ಸರ್?
I T I ಮುಗಿಸಿದವರಿಗೆ ಸರ್ಕಾರಿ ಮತ್ತು ಅರೆ ಸರ್ಕಾರಿಯಲ್ಲಿ ಬಹಳಷ್ಟು ಜಾಬ್ ಆಪರ್ಚುನಿಟೀಸ್ ಇದ್ದಾವೆ.
ಹ್ಮ್ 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 ಹ್ಮ್
ಕೆ ಬಿ ಆಗಿರ್ಬೋದು, then K S R T C ಆಗಿರ್ಬೋದು, ಮತ್ತು ಬೇರೆ ವಿವಿಧ ಕ್ಷೇತ್ರಗಳಲ್ಲಿ ನಮ್ಮ ಡಿಪಾರ್ಟ್ಮೆಂಟ್ದಲ್ಲಿ ಆಗಿರ್ಬೋದು, ಈ ರೀತಿಯಿಂದ ಸಾಕಷ್ಟು ಅವಕಾಶಗಳಿದ್ದಾವೆ.
ಹ್ಮ್ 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 ಹ್ಮ್
And even public sector companies, B H L, B A L, B E M L, Hindustan Aeronautical Limited, ISRO, D R D O ಇಂಥ ಸಂಸ್ಥೆಗಳಲ್ಲಿ ಸಹ ನೌಕರಿ ಅವಕಾಶಗಳು ಸಾಕಷ್ಟಿದ್ದಾವೆ
hmm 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 ಹ್ಮ್ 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 ಖಾಸಗಿ, ಸರ್ಕಾರಿ ಎರಡರಲ್ಲೂ ಸಮಾನವಾದ ಅವಕಾಶ ಇದೆ ಅಂತ ಹೇಳ್ತೀರಾ? ಹಾಂ ಸರ್, ಇನ್ನೊಂದು, ಈಗ ಸರ್ಕಾರದವರು ಮುಖ್ಯವಾಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಅಥವಾ ಯುವಕರಿಗೆ ಉದ್ಯೋಗದ ಅವಕಾಶ ಸಿಗಬೇಕು, ನಮ್ಮ ನಿರುದ್ಯೋಗ ದರ ಕಮ್ಮಿ ಆಗಬೇಕು ಅಂತ ಅನೇಕ ಪ್ರಾಜೆಕ್ಟ್ಗಳನ್ನ ಕೈಗೆ ಎತ್ಕೊಂಡಿದ್ದಾರೆ.
ಇದ್ದಾವೆ ಇದ್ದಾವೆ.
ಆ ಕುರಿತಾಗಿ ಏನಾದರೂ ವಿಶೇಷವಾದ ನಿಮ್ಮ ಇಲಾಖೆಗೆ ಸಂಬಂಧಪಟ್ಟ ಏನಾದರೂ ಪ್ರಾಜೆಕ್ಟ್ ಇದೆಯಾ ಸರ್?
ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕರ್ನಾಟಕ ಸರ್ಕಾರ ಮತ್ತು ಟಾಟಾ ಅವ್ರ ಸಂಯೋಗದಿಂದ ಉದ್ಯೋಗ ಪ್ರಾಜೆಕ್ಟ್ ಅಂತ ಸ್ಟಾರ್ಟ್ ಮಾಡಿದರು.
ಹ್ಮ್ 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 ಹ್ಮ್
ಉದ್ಯೋಗ ಪ್ರಾಜೆಕ್ಟ್ ಅಂತಂದರೆ ನಮ್ಮಲ್ಲಿ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆ ಕರ್ನಾಟಕದಾದ್ಯಂತ ನೂರ ಐವತ್ತು ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಗಳಲ್ಲಿ ಉದ್ಯೋಗ ಸೆಟಪ್ ಮಾಡಿದ್ದಾರೆ. ಸುಮಾರು ಇದರಲ್ಲಿ ಆರು ಹೊಸ ಟ್ರೇಡ್ಸ್ಗಳನ್ನು ಇಂಟ್ರಡ್ಯೂಸ್ ಮಾಡಿದ್ದಾರೆ. ಅದು ಮತ್ತು ಇಪ್ಪತ್ತ್ಮೂರು ಶಾರ್ಟ್ ಟರ್ಮ್ ಟ್ರೈನಿಂಗ್ ಪ್ರೋಗ್ರಾಮ್ಸ್ನಲ್ಲಿ ಅಲ್ಲಿ ಕೊಡ್ಬೋದು.
ಹ್ಮ್ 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 ಸರಿ, ಕೊನೆಯದಾಗಿ ಕಾರ್ಯಕ್ರಮದ ಕೊನೆಯ ಭಾಗದಲ್ಲಿದ್ದೀವಿ. ಎಸ್ ಎಸ್ ಎಲ್ ಸಿ ಉತ್ತೀರ್ಣರಾದವರು, ರೀಸೆಂಟಾಗಿ ಉತ್ತೀರ್ಣರಾದವರಾಗಿರ್ಬೋದು, ಮೊದಲು ಉತ್ತೀರ್ಣರಾಗಿರಬಹುದು, ಅಥವಾ ಎಂಟನೇ ಪಾಸ್ ಆದವರಾಗಿರ್ಬೋದು, ಟೆಂತ್ ಫೇಲ್ ಆದವರಾಗಿರ್ಬೋದು, ಈ I T I ಬರಬೇಕು ಅಂತ ಯೋಚನೆ ಮಾಡ್ತಿರೋರಾಗಿರ್ಬೋದು, ಗೊಂದಲದಲ್ಲಿ ಇರುವಂಥವ್ರು ಇರ್ಬೋದು, ಅವರಿಗೆಲ್ಲ ಏನು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತಾರೆ?
ಈಗಿನ ಸದ್ಯದ ಪರಿಸ್ಥಿತಿಯಲ್ಲಿ ಸ್ಕಿಲ್ ಓರಿಯೆಂಟೆಡ್ ಟ್ರೈನಿಂಗ್ ಪ್ರೋಗ್ರಾಮ್ಗೆ ಸಾಕಷ್ಟು ಬೇಡಿಕೆ ಇದೆ, ಜಾಬ್ ಆಪರ್ಚುನಿಟೀಸ್ ಇದ್ದಾವೆ.
ಹ್ಮ್ ಹ್ಮ್
ಅದರಲ್ಲಿ best platform for them is I T I.
Hmm
I T I ಎರಡು ವರ್ಷ ಸಕ್ಸಸ್ಫುಲ್ ಆಗಿ ಮುಗಿಸ್ದಾರಂದರೆ definitely they have a very good opportunity to seek the job in government, semi government, public sector, private ಸೆಕ್ಟ್ರಲ್ಲಿ job ಪಡೆಯುವಂಥ ಅವಕಾಶಗಳೇ ಹೆಚ್ಚಿಗಿದ್ದಾವೆ.
ಕೇಳುಗರೆ, ಇದಾಗಿತ್ತು I T I ಪ್ರವೇಶಾತಿ ಕುರಿತಾದ ಸಮಗ್ರ ಮಾಹಿತಿ. ತಮಗೇನಾದರೂ ಗೊಂದಲ ಇದ್ದರೆ ಸಹಾಯವಾಣಿಗೆ ದಯವಿಟ್ಟು ಸಂಪರ್ಕ ಮಾಡಿ. ಇದುವರೆಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ I T I ಪ್ರವೇಶಾತಿ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ನಿಮಗೆ ನೀಡಿದಂಥವರು ಕಲ್ಬುರ್ಗಿಯ ಸರ್ಕಾರಿ I T I ಪುರುಷ ಪ್ರಾಚಾರ್ಯರಾದಂತಹ ಮುರಳೀಧರ್ ರತ್ನಗಿರಿ ಅವರು. ನಿಮ್ಮೆಲ್ಲರ ಪರವಾಗಿ ಮುರಳೀಧರ್ ರತ್ನಗಿರಿ ಅವರಿಗೆ ಅನಂತ ಧನ್ಯವಾದಗಳು. ಧನ್ಯವಾದಗಳು ಸರ್.
ಧನ್ಯವಾದಗಳು. Thank you, thank you.